ಆರ್ಸಿಬಿ ವಿಜಯೋತ್ಸವದಲ್ಲಿ ನಡೆದ ಕಾಲ್ತುಳಿತಕ್ಕೆ 11 ಜನ ಬಲಿಯಾಗಿದ್ದು, ಸರಕಾರದ ಭದ್ರತಾ ವೈಫಲ್ಯದಿಂದ ಮೃತಪಟ್ಟಿದ್ದಾರೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ದೂರಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಗೆದ್ದಾಗಲೇ ಜನ ಉನ್ಮಾದಕ್ಕೆ ತಲುಪಿದ್ರು. CM, DCM, ಗೃಹ ಸಚಿವರು ನಮಗೆ ಗೊತ್ತೇ ಆಗಲಿಲ್ಲ ಎಂದು ನುಣುಚಿಕೊಂಡಿದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ಮಾತನಾಡುವ ಸೌಜನ್ಯತೆಯನ್ನ ಕಳೆದುಕೊಂಡಿದ್ದಾರೆ ಎಂದರು. ಪುನೀತ್ ರಾಜ್‌ಕುಮಾರ್ ಸಾವಿನ ಸಮಯದಲ್ಲಿ ಮಾಹಿತಿ ತಲುಪಿದ ಕೂಡಲೇ ತೀರ್ಥಹಳ್ಳಿಯಿಂದ ಬೆಂಗಳೂರಿಗೆ ಹೋಗಿ ಕೇವಲ 2 ಗಂಟೆಗಳಲ್ಲಿ ಡಾಕ್ಟರ್ ರಾಜ್ ಸಾವಿನ ಸಮಯದಲ್ಲಿ ಗಲಾಟೆಯಾದ ಜಾಗವನ್ನು ಗುರುತಿಸಿ ಬಿಗಿ ಭದ್ರತೆ ಮಾಡಿದೆ. ಅಧಿಕಾರ ಜೊತೆ ಮಾತನಾಡಿ ಎಚ್ಚರಿಕೆಯನ್ನ ಕೊಟ್ಟೆ. ಹರಿಬರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಎಂದು ಕುಟುಕಿದರು.
ಮೃತ್ಯು ಆಗಿದ್ದಾರೆ. ಇದೊಂದು ದಾರುಣವಾಗಿರ್ತಕ್ಕಂಥ ಪರಿಸ್ಥಿತಿ. ಅವರ ಆತ್ಮಕ್ಕೆ ನನ್ನ ಶ್ರದ್ಧಾಂಜಲಿಯನ್ನು, ನಮ್ಮ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೀನಿ. ಆ ದುಃಖ ತಪ್ತ ಕುಟುಂಬಗಳು ಆ ಮಕ್ಕಳನ್ನ ಕಳ್ಕೊಂಡು, ವಿಶೇಷವಾಗಿ ಯುವಕರು ಯುವತಿಯರೇ ಸತ್ತಿದ್ದು, ಅದರಲ್ಲಿ ಹೇಗೆ ಸಹಿಸ್ಕೊಂತಾರೋ ಗೊತ್ತಿಲ್ಲ. ಇದೊಂದು ಸಾಮಾನ್ಯ ಸಂಗತಿ ಅಲ್ಲ. ಇದು ಭದ್ರತಾ ವೈಫಲ್ಯದಿಂದ ಈ ಕೆಟ್ಟ ಸರ್ಕಾರ ಮಾಡಿರ್ತಕ್ಕಂಥ ಅಪಚಾರದಿಂದ ಆಗಿರ್ತಕ್ಕಂಥ ಸಾವುಗಳಿವು. ಮೊನ್ನೆ ದಿನ ಕಪ್ಪು ಗೆದ್ದಾಗಲೇ ಜನ ಒಂಥರ ಉನ್ಮಾದದ ಸ್ಥಿತಿಗೆ ಬಂದಿದ್ರು, ಉನ್ಮಾದದ ಸ್ಥಿತಿಗೆ ಬಂದಿದ್ರು.
ನಿನ್ನೆ ದಿನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಮಜಾಯಿಷಿ ಕೊಡ್ತಾ ಇದ್ರು, ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಇದ್ದಕ್ಕಿದ್ದ ಹಾಗೇನೆ ಆಗ್ಬಿಟ್ಟಿದೆ, ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತ. ಮೊನ್ನೆ ಸಂಜೆಯಿಂದನೇ ಕಪ್ಪುಗೆದ್ದಾಗಲೇ ಆಗಿರ್ತಕ್ಕಂಥ ವಾತಾವರಣ ಎಂಥ ಸಾಮಾನ್ಯ ಜನರಿಗೂ ಕೂಡ ಗೊತ್ತಾಗ್ತಿತ್ತು. ಇದು ಒಬ್ಬ ಮುಖ್ಯಮಂತ್ರಿ, Home Minister, deputy CM ರಾತ್ರಿ ಅಥವಾ ಬೆಳಗ್ಗೆ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಕೂರಿಸಿ ಬಂದೋಬಸ್ತಿನ ವ್ಯವಸ್ಥೆ ಏನಾಗಿದೆ ಅಂತೇಳಿ ಹೇಳಿ ಕೇಳುವ ಯೋಗ್ಯತೆ ಅವರಿಗಿಲ್ಲ. ನಾನು ಬಹಳ ಬಹಳ ನೋವಿನಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಒಬ್ಬ Home Minister ಆಗಿ ಕಾರ್ಯ ಮಾಡಿದ್ದೇನೆ ಈ ರಾಜ್ಯದಲ್ಲಿ. ಪುನೀತ್ ರಾಜ್‌ಕುಮಾರ್ ಅವರು ತೀರ್ಕೊಂಡ ದಿನ ನಾನು ಸಾಗರದಲ್ಲಿ ನನ್ನ ತಮ್ಮನ ಮನೆಯ ಗೃಹ ಪ್ರವೇಶದಲ್ಲಿದ್ದೆ. ಡೆತ್ ಡಿಕ್ಲೇರ್ ಆಗೋಕ್ಕಿಂತ ಮೊದಲು ನನಗೆ ಸುದ್ದಿ ಬರ್ತದೆ ಹೋಮ್ ಮಿನಿಸ್ಟ್ರಿಗೆ. ಅಲ್ಲಿ ಊಟ ತಿಂಡಿಯನ್ನು ಬಿಟ್ಟು ನಾನು ಧಾವಿಸಿದೆ ಅಲ್ಲಿಗೆ. ನಾನು ಮತ್ತು ನನ್ನ ಮಿತ್ರರಾದಂಥ ಶಾಸಕರ, ಆವತ್ತಿನ ಶಾಸಕರಾದಂಥ ಹಾಲಪ್ಪನವರು ಇಬ್ಬರು ನಮ್ಮ ಕಾರ್ನಲ್ಲಿ ಹೋದ್ವಿ. ಬೆಂಗಳೂರಿಗೆ ಹೋಗುವವರೆಗೆ ಫೋನ್ನಲ್ಲಿ ಮುಖ್ಯಮಂತ್ರಿಗಳನ್ನು ಸಂಪರ್ಕ ಮಾಡಿ, ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ಎಲ್ಲೆಲ್ಲಿ ಎಷ್ಟೆಷ್ಟು ಮೆನ್ಗಳನ್ನು ಡ್ರಾ ಮಾಡ್ತಾ ಇದ್ದೀರಿ ಏನು ಇಷ್ಟನ್ನೂ ಇನ್ಫಾರ್ಮೇಷನ್ ತಗೊಂಡು ಕೇವಲ 2 ಗಂಟೆಯಲ್ಲಿ, ನಿಮ್ಗೆ ಹೇಳ್ತೀನಿ, ಕೇವಲ 2 ಗಂಟೆಯಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅವರ ಸಾವಾದಾಗ ಎಲ್ಲೆಲ್ಲಿ ಗಲಭೆ ಆಗಿತ್ತು ಆ ಸ್ಥಳವನ್ನು ಗುರುತಿಸಿ ಅಲ್ಲೆಲ್ಲವೂ ಕೂಡ ಬಂದೋಬಸ್ತ್ ಮಾಡಿತ್ತು. ಕೇವಲ 2 ಗಂಟೆ ಸಾಕಾಗ್ತದೆ. ಬಹಳ ದೊಡ್ಡ ನಮ್ಮ ಕರ್ನಾಟಕದ ಪೊಲೀಸ್ ಫೋರ್ಸ್ ಬೆಂಗಳೂರಿನಲ್ಲಿದೆ. ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಎಚ್ಚರಿಕೆ ಕೊಟ್ಟರೆ ಇದ್ಯಾವುದು ಕೂಡ ಆಗ್ತಿರ್ಲಿಲ್ಲ.